ತಟ್ಟೆಗೆ ಹಾಕ್ಬಿಟ್ಟು ಇದು ನಿಮಗೆ ಹಣೆಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಇದು ನಾವು ಮಾಮೂಲಿ ಹಣೆಗೆಲ್ಲ ಇಷ್ಟ, ಮುತ್ತೈದರೆಲ್ಲ ಇಷ್ಟ. ಸೊ ಈ ನಮಸ್ತೆ ಕನ್ನಡಿಗರೇ, welcome to my channel. ಎಲ್ಲರೂ ಗೌರಿ ಗಣೇಶ ಹಬ್ಬ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊತೀನಿ. ಇವಾಗ ನಾನೊಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಕುಂಕುಮ ಮನೇಲಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಏನಪ್ಪ ಇದು ದುಡ್ಡು ಕೊಟ್ಟರೆ ಕುಂಕುಮ ಸಿಗಲ್ಲ ಅಂದ್ಕೊತೀರಾ? ಚಿಕ್ಕ ಮನೇಲೇ ಯಾವ ಥರ ಕುಂಕುಮ ಮಾಡ್ಕೊಳ್ಳೋದು, ಆಚೆ ಅಂದರೆ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರ್ತಾರಲ್ವ, ಹಂಗಾಗಿ ಈ ಕಲರ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಮೆರೂನ್ ಕಲರು ನಾವು ಹೆಂಗಸ್ರುಗಳೆಲ್ಲ ಇಟ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀವಿ, ಮತ್ತು ದೇವ್ರ ಮುಂದೆ ಇಡೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ಮೂರೇ ಇದಕ್ಕೆ ಬೇಕಾಗಿರೋದು. ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಅರಿಶಿನ ಪೌಡರು ನಾನೊಂದು ಅರ್ಧ ಕಪ್ಪಷ್ಟು ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅರಿಶಿನ ಕೊಂಬು ತೊಗೊಂಬಂದ್ಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೊಂಬಂದ್ಬಿಟ್ಟು ಅದರಲ್ಲಿ ಮಾಡ್ಕೊಬೋದು. ನಾನಿವಾಗ ಅರ್ಜೆಂಟಲ್ಲಿ ನಿಮಗೆ ಪೌಡ್ರಲ್ಲೇ ತೋರಿಸ್ತಾ ಇದ್ದೀನಿ. ಮತ್ತು ಇದು ನಾವು ಮಾಮೂಲಿ ಮನೇಲೇ ಇರುತ್ತಲ್ವ ಸೋಡಾ, ಇದು ಮಾಮೂಲಿ ಕುಕ್ಕಿಂಗ್ ಸೋಡಾ ಇರುತ್ತಲ್ವ ಅದು. ಮತ್ತು ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಇವಾಗ ನಾನೇನು ಇವಾಗ ಅರ್ಧ ಬೌಲು ಅರಿಶಿನ ತೊಗೊಂಡಿದ್ದೀನಲ್ಲ, ಅದು ನಾನು ಇವಾಗ ತಟ್ಟೆಗೆ ಹಾಕ್ತಾಯಿದ್ದೀನಿ. ತಟ್ಟೆಗೆ ಹಾಕ್ಬಿಟ್ಟು ಇದು ಮಾಮೂಲಿ ಇರುತ್ತಲ್ವ ಸೋಡಾ, ಇದು ಆ್ಯಕ್ಚುಲಿ ಒಂದು ಚಿಕ್ಕ ವಿಡಿಯೋ ನಿಮಗೆ ಮನೇಲಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸೋಡಾ ಒಂದು ಸ್ಪೂನ್ ಸೋಡಾ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನು. ಇವಾಗ ಇದಕ್ಕೆ ಅರ್ಧ ನಿಂಬೆಹಣ್ಣು ಇಟ್ಕೊಳ್ಳೋಣ. ಅರ್ಧ ನಿಂಬೆಹಣ್ಣು ಸಾಕು, ಅರ್ಧ ನಿಂಬೆಹಣ್ಣು ಇಟ್ಕೊಳ್ಳೋಣ. ನೋಡಿ ಇವಾಗ ನಾವು ಇವನ್ನ ಮೂರು ಏನು ಮಿಕ್ಸ್ ಮಾಡಿ ಹಾಕಿದ್ದೀವೋ ಅದನ್ನು ಮೂರು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಹಂಗೆ ಮಿಕ್ಸ್ ಮಾಡ್ಕೊಂಡು ಮಾಡ್ತಾ ಆಮೇಲೆ ನಾವು ಕೈಯಲ್ಲಿ ಮಾಡಬೇಕು, ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾಯ್ತಲ್ವ? ಇವಾಗ ನೋಡಿ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ನಾವೇನು ಸೋಡಾ ಇದು ನಿಂಬೆಹಣ್ಣೆಲ್ಲ ಹಿಂಡಿದ್ದೀವಲ್ಲ, ಅರಿಶಿನ ಏನು ಮೂರು ಹಾಕಿದ್ದೀವೋ ಅದನ್ನು ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10ರಿಂದ 15 ನಿಮಿಷದವರೆಗೂ ಹಿಂಗೆ ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು.
ಅಯ್ಯೋ ಏನಪ್ಪ ಇದು ರಿಸ್ಕು, ಏನು ದುಡ್ಡು ಕೊಟ್ಟರೆ ಅರ್ಶಿನ ಕುಂಕುಮ ಅಂಗಡೀಲಿ ಸಿಗಲ್ವಾ, ಗಂಗೆ ಅಂಗಡೀಲಿ ಸಿಗಲ್ವಾ ಅನ್ಕೊತೀರಾ? ಅಲ್ಲ, ಮನೇಲೇ ಯಾವ ಥರ ಮಾಡೋದು, ಮನೇಲೇ ಯಾವ ಥರ ಮಾಡೋದು ಕುಂಕುಮ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅಂಗಡಿಯಿಂದ ತಂದರೆ ಕೆಮಿಕಲೆಲ್ಲ ಇರುತ್ತೆ. ಒಬ್ಬೊಬ್ರಿಗೆ ಕುಂಕುಮ ಇಟ್ಟು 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 ಹಣೆಲಿ ಗಾಯ ಆದಂಗೆ ಆಗಿಬಿಡುತ್ತೆ. ಹಂಗಾಗಿ ಇದು ನಾವು ಒಂದು ಮನೇಲೇ ಮಾಡ್ಕೊಂಡಿದ್ದೀವಿ ಅಪ್ಪ ಕುಂಕುಮ ಅಂತ ಅಂದ್ಬಿಟ್ಟು ಆ ಕುಂಕುಮ ನೋಡೋದಾಗೆಲ್ಲ ನಮಗೂ ಇಷ್ಟ ಆಗ್ತಾ ಇರುತ್ತೆ. ನಾವು ಮನೆ ಮಾಡಿರೋದಲ್ವ ಕುಂಕುಮ ಇದು ಅಲ್ವಾ, ಇಕ್ಕೊಬೇಕಾದ್ರೆಲ್ಲ ಒಂಥರ ಖುಷಿ ಆಗುತ್ತಲ್ವಾ. ಹಂಗಾಗಿ ಯಾವ ಥರ ಮಾಡೋದು ಅಂದ್ಬಿಟ್ಟು ಒಂದು ಚಿಕ್ಕ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. 10 ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಕುಂಕುಮ ಒಂಥರ ನ್ಯಾಚುರಲ್ ಅಲ್ವಾ, ಮನೇಲೇ ಮಾಡ್ಕೊಳ್ಳೋದು, ದೇವ್ರ ಮುಂದೆ ಇಡೋಕ್ಕೆಲ್ಲ ಒಂಥರ ಸಂತೋಷ ಆಗುತ್ತಲ್ವ, ನಾವೇ ಮಾಡಿರೋದು ಕುಂಕುಮ ನೋಡಿ ಮನೇಲಿ ಅಂತ ಅಂದ್ಬಿಟ್ಟು ಹಂಗಾಗ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು 10 ನಿಮಿಷ ಆದರೂ ಮಿಕ್ಸ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಇದು ಹಂಗೆ ಕಲಿಸ್ತಾ ಇರಬೇಕು. ಕಲಿಸ್ಕೊಂಡು ಕಲಿಸ್ಕೊಂಡು ನಿಮ್ಗೆ ಅಕಸ್ಮಾತು ಇಲ್ಲ ಅಯ್ಯೋ ಕಲ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಂದರೆ ಬಿಸಿಲಲ್ಲಿ ಒಂದು ಅವರ್ ಬಿಸಿಲಲ್ಲಿ ಇಟ್ಬಿಡಿ. ಹಿಂಗೆ ನೋಡಿ ಫುಲ್ ಹಿಂಗೆ ಹಗ್ಲ ಮಾಡ್ಕೊಂಬಿಟ್ಟು ಎಲ್ಲ ಹಗ್ಲ ಮಾಡಿಬಿಟ್ಟು ಒಂದೆರಡು ಅವರ್ ಚೆನ್ನಾಗಿ ಬಿಸಿಲಲ್ಲಿ ಇಟ್ಬಿಟ್ರೆ ಅದು ಕಲರ್ Maroon ಕಲರ್ ಬರುತ್ತೆ. ಇಲ್ಲ ಯಾರಪ್ಪ ಬಿಸಿಲಲ್ಲಿ ಇಡೋದು, ಇಲ್ಲ ನಾವು ಕಲರು ಏನಿದು ಇದು ಮಾಡಿಬಿಟ್ಟು ಕಲರೇ ಬಂದಿಲ್ಲ ಅನ್ಕೊತಿರಲ್ಲ, ಅರ್ಜೆಂಟ್ ನಮ್ಗೆ ಬೇಕು ಕಲರ್ ಬರಬೇಕು ನೋಡಬೇಕು ನಾವು ಅಂತಂದರೆ ಮಿಕ್ಸಿಲಿ ಹಾಕ್ಕೊಂಡು ಮಿಕ್ಸಿಲಲ್ಲಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಅದು ಕಲರ್ ನಮಗೆ ಬರುತ್ತೆ. ಕಲರ್ ಚೇಂಜ್ ಆಗ್ತೈತೆ ನೋಡಿ, ಕಲರ್ ಹಂಗೆ ಚೇಂಜ್ ಆಗ್ತೈತೆ. ಅದು ಫುಲ್ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಫುಲ್ಲು ಕಲರ್ ಬಂದ್ಬಿಡುತ್ತೆ. ಗಣೇಶನ ಕೂರಿಸಿದ್ದು ಇದು ಸೇರಿ 3ನೇ ವರ್ಷ ಕೂರಿಸಿರೋದು ಗಣೇಶ. ನಾವು ಅರ್ಜೆಂಟಲ್ಲಿ ನನ್ನ ಮಗ ಕೆಲ್ಸಕ್ಕೆ ಹೋಗಿದ್ದ, ಹಂಗಾಗಿ ಅವ್ನು ಬರೋದು ಲೇಟ್ ಆಗೋಯ್ತು, 6 ಗಂಟೆ ಆಗೋಯ್ತು. 6 ಗಂಟೆ ಆದಮೇಲೆ ಹೋಗ್ಬಿಟ್ಟು ಅವಾಗ ನಾವು ಗಣೇಶನ ತಂದು ಎಲ್ಲ ರೆಡಿ ಮಾಡಿ ಇದು ಮಾಡೋ ಅಷ್ಟಿಗೆ ಲೇಟೇ ಆಗೋಯ್ತು. ಹಂಗಾಗ್ಬಿಟ್ಟು ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ಗಣೇಶಂದು. ಹಂಗಾಗಿ ನಾನು ಲೈವ್ ವಿಡಿಯೋ ಮಾಡಿದ್ದೆ ಪೂಜೆ ಮಾಡೋದು. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ, ಇದು ಮಾಡಿದ್ದೀನಿ ನಾನು, ಕೈಯಲ್ಲೇ ಮಾಡಿದ್ದೀನಿ, ಒಂದು 10 ನಿಮಿಷವರೆಗೂ ಮಾಡಿದ್ದೀನಿ. ನೋಡಿ, ಇದು ಈ ಕಲರ್ ಬಂದಿದೆ, ಇನ್ನು ಕಲರ್ ಬರುತ್ತೆ. ನಾನು ಸ್ವಲ್ಪ ಹೊತ್ತು ಹಾರಕ್ಕೆ ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ಆಚೆ ಬಿಸಿಲಿಲ್ಲ, ಸ್ವಲ್ಪ ಮಳೆ ಬರಂಗೈತೆ, ಸ್ವಲ್ಪ ಹಾರಕ್ಕೆ ಬಿಡ್ತೀನಿ. ಹಾರಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಕಲರ್ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು.
1 hour later.
ನೋಡಿ, 1 ಅವರ್ ಆಯಿತು, 1 ಅವರಿಗೆ ಕಲರ್ ಬಂದೈತೆ. ನೋಡಿ, ಕಲರ್ ಚೇಂಜ್ ಆಗಿದೆಯಲ್ಲ. ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕಿದ್ಮೇಲೆ ನೋಡೋಣ ಇನ್ನೂ ಯಾವ ಕಲರ್ ಬರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ನೋಡ್ತಾ ಇದ್ದೀರಲ್ಲ, ನೋಡಿ ಏನು ಕಲರ್ ಬಂದಿದೆ ಅಂತ ಅಂದ್ಬಿಟ್ಟು.
ಆ್ಯಕ್ಚುಲಿ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ಈ ಕಲರ್ ಇಟ್ಕೊಳ್ಳೋಕ್ಕೆ, ಹಣೆಗೆ ಇಟ್ಕೊಳ್ಳೋಕ್ಕೆ ಎಲ್ಲ ಅಲ್ವಾ, ತುಂಬ ತುಂಬ ಇಷ್ಟ ಆಗುತ್ತೆ. ಎಲ್ಲ ಹೆಂಗಸ್ರೆಲ್ಲ ಇಷ್ಟಪಡೋದು ಈ ಕುಂಕುಮನೇ ಹಣೆಗೆ ಇಟ್ಕೊಳ್ಳೋಕ್ಕೆ. ನೋಡಿ, ನಾನು ನಿಮಗೆ ಈ ಅರ್ಶಿನ ತಗೊಂಡು ಕುಂಕುಮ ಮಾಡಿದ್ದೀನಿ. ನೋಡಿದ್ರಲ್ಲ ಕಲರು ನೋಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಇದನ್ನ ನೀವು ಇನ್ನೂ 2 ದಿನ ಆದಮೇಲೆ ಚೆನ್ನಾಗಿ ಬಿಸಿಲಲ್ಲಿಟ್ಟು ಚೆನ್ನಾಗಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ. ನಾನು ಇವಾಗ ತಕ್ಷಣ ನಿಮ್ಗೆ ತೋರಿಸ್ಬೇಕಂತ ಅಂದ್ಬಿಟ್ಟು ಮಿಕ್ಸಿಗೆ ಹಾಕಿ ತೋರಿಸಿದ್ದೀನಿ. ಇದು natural ಕುಂಕುಮ, ಆಚೆಯಿಂದ ತಂದರೆ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರ್ತಾರೆ. ಮತ್ತು ಈ ಥರ ಮನೆಯಲ್ಲೇ ಮಾಡಿಬಿಟ್ಟು ಇಟ್ಬಿಟ್ಟು ದೇವ್ರ ಮುಂದೆ ಇಡೋಕೆ ಒಂಥರ ತೃಪ್ತಿ ಆಗುತ್ತೆ ಅಲ್ವಾ, ನಾವೇ ಮಾಡಿರೋದು ನೋಡಿ ಕುಂಕುಮ ಅಂತ ಅಂದ್ಬಿಟ್ಟು. ನಾವು ಇದನ್ನೇನೇ ಇದ್ದರೂ ದೇವ್ರಿಗೂ ಬೇಕಾ ದೇವ್ರಿಗೂ ಇಡ್ಬೋದು, ನಾವು ಮುತ್ತೈದ್ರು ಇಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮುತ್ತೈದರೆಲ್ಲ ಇಷ್ಟಪಡೋ ಕುಂಕುಮ ಅಂದರೆ ಈ ಕಲರ್ ಇಷ್ಟಪಡೋದು. ಹಂಗಾಗ್ಬಿಟ್ಟು ಮಾಮೂಲಿ ಇನ್ನೊಂದು ನಾವು ರೆಡ್ ಕಲರ್ ತರ್ತೀವಲ್ಲ, ಅದು ಬೇಕಾದರೆ ಹೊಸಲ್ಗೆಲ್ಲ ಇಟ್ಕೊಬೋದು. ತುಂಬ ಜನ ಜಾಸ್ತಿ ಹೊಸಲ್ಗೂ ಇದೇ ಇಡ್ತಾರೆ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಹಂಗಾಗ್ಬಿಟ್ಟು ನಾವು ನಾರ್ಮಲ್ ರೆಡ್ ಕಲರ್ ಬರುತ್ತಲ್ಲ ಅದನ್ನು ಇಡ್ತಾರೆ, ಇದನ್ನು ಇಡ್ತಾರೆ. ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ದೇವ್ರಿಗೆ ನಾವು ಮುತ್ತೈದ್ರು ಇಟ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಮನೇಲೇ ಮಾಡಿರೋದು ಕುಂಕುಮ ಯಾವ ಥರ ಕಾಣ್ತೈತೆ ಅಂದ್ಬಿಟ್ಟು ಹಣೆಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಇದು ನಾವು ಮಾಮೂಲಿ ಹಣೆಗೆಲ್ಲ ಮುತ್ತೈದರೆಲ್ಲ ಇಷ್ಟಪಡೋ ಕುಂಕುಮ ಕಲರ್ ಅಂದರೆ ಇದೇ ಕಲರೇ ಕುಂಕುಮ, Maroon ಕಲರು. ಹಂಗಾಗಿ ಮುತ್ತೈದ್ರಿಗೂ ನಾವು ಏನಾದರೂ ಮನೇಲಿ ಹಬ್ಬ ದೇವ ಮಾಡಿದ್ರೆ ಮುತ್ತೈದರಿಗೆ ಕರೆದ್ಬಿಟ್ಟು ನಾವು ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಹಂಗಾಗಿ ಇದೇ ಕುಂಕುಮನೇ ಎಲ್ಲರೂ ಇಷ್ಟಪಡೋದು. ಹಾಗಾಗಿ ನಾನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಏನಪ್ಪ ದುಡ್ಡು ಕೊಟ್ಟರೆ ಏನು ಅಂಗಡೀಲಿ ಸಿಗಲ್ವಾ ಅನ್ಕೊತೀರಾ, ಅಲ್ಲ ಮನೇಲೇ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋ ನಿಮಗೆ ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮ ಕೆಮಿಕಲ್ ಫ್ರೀ, ಇದು ಮನೇಲೇ ಮಾಡಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಟ್ಟು ಕೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.